4 ಮತ್ತು 5ನೇ ತಾರೀಕು ನಿಜಗಲ್ ಸಿದ್ರಿಬೆಟ್ಟದಲ್ಲಿ ಹನುಮ ಜಯಂತಿಯ ಕಾರ್ಯಕ್ರಮ ಆಚರಣೆ ಮಾಡಿದ್ದೀವಿ. ರಾಜ್ಯದ ಗಮನ ಸೆಳೀಲಿಕ್ಕೋಸ್ಕರವಾಗಿ ನಮ್ಮ ತಾಲೂಕಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಪಕ್ಷಾತೀತವಾಗಿ ಇಲ್ಲೇನಾದ್ರು ಕೂಡ ಒಂದು ರಾಜ್ಯದ ಗಮನ ಸೆಳೆದು ಈ ತಾಣನ ಅಭಿವೃದ್ಧಿ, ಪ್ರವಾಸಿ ತಾಣ ಮಾಡಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀವಿ. ಆದ ಕಾರಣ ಇಲ್ಲಿ ಕೆಲವು ಸಮಸ್ಯೆಗಳಿರೋದ್ರಿಂದ ರಾಜ್ಯ ಸರ್ಕಾರದ ಗಮನ ತರಲಿಕ್ಕೋಸ್ಕರ ಇಷ್ಟೆಲ್ಲ ಪ್ರಯತ್ನ ಮಾಡೋಂಥ ಕೆಲಸ ಶ್ರೀ ಸಿದ್ದೇಶ್ವರ ಟ್ರೇವರ್ ಟ್ರಸ್ಟಿಂದ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ ಇದು. ಆದ ಕಾರಣ 4 ಮತ್ತು 5ನೇ ತಾರೀಕು ಸುಮಾರು 1 ಲಕ್ಷ ಜನಸಂಖ್ಯೆ ಈ ಕ್ಷೇತ್ರನ ವೀಕ್ಷಣೆ ಮಾಡ್ತಾರೆ. ಇಲ್ಲಿರ್ತಕ್ಕಂಥ ಎಲ್ಲ ದೇವತೆಗಳ ಆಶೀರ್ವಾದ ಪಡಿತಾರೆ. ಈ ಕ್ಷೇತ್ರದ ಮಹಿಮೆನ ತಿಳಿಸಿಕೋಸ್ಕರ ಈ ಥರ ಲೇಸರ್ ಲೈಟ್ ಅಳವಡಿಸಿ ಇಡೀ ತಾಲೂಕಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಪಕ್ಷಾತೀತವಾಗಿ ತಂದೆಯ ರೀತಿಯಲ್ಲಿ ಪ್ರತ್ಯಕ್ಷ ಪರೋಕ್ಷ ಸಹಕಾರ ಕೊಟ್ಟವ್ರೆ. ಎಲ್ಲರೂ ಕೂಡ ಒಳ್ಳೇದಾಗಲಿ. ಸೋಮವಾರ 5ನೇ ತಾರೀಕು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮನ ವೀಕ್ಷಣೆ ಮಾಡಿ ಯಶಸ್ವಿ ಮಾಡಬೇಕು ಅಂತೇಳಿ ಎಲ್ಲರಲ್ಲೂ ಕೂಡ ಕೈ ಜೋಡಿಸಿ ಮನವಿ ಮಾಡ್ತೀನಿ. ಅದ್ರ ಜೊತೆಲಿ ಪುರಾತನ ಕಾಲದಿಂದ ಯಾವ್ಯಾವ ರೀತಿ ವಿಜೃಂಭಣೆ ನಡೀತಾ ಇದೆ, ಈ ಕ್ಷೇತ್ರಕ್ಕೆ ತಂದೆಯಾದ ಮಹಿಮೆ ಇರ್ತಕ್ಕಂಥ ಇತಿಹಾಸ ಐತೆ. ಇತಿಹಾಸ ಪುಟಗಳಲ್ಲಿ ಸೇರಿರ್ತಕ್ಕಂಥ ಒಂದು ಕ್ಷೇತ್ರದಲ್ಲಿ ನಿಜಗಲ್ ಸಿದ್ಧರಬೆಟ್ಟನು ಕೂಡ ಒಂದು. ಆದ ಕಾರಣ ಆ ಹಿಂದೆ ಮಾಡಿರ್ತಕ್ಕಂಥದ್ದೆಲ್ಲ ಆ ಕೇವಲ ಗಾಳಿನೂ ಕೂಡ ನಾವು ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಅಟ್ಲೀಸ್ಟು ಆ ಕೋಟೆ ಕಟ್ಟಿರ್ತಕ್ಕಂಥದ್ದು, ಆ ದೇವಾಲಯ ಇರ್ತಕ್ಕಂಥದ್ದು, ಅದನ್ನು ಜೀರ್ಣೋದ್ಧಾರ ಮಾಡೋಂಥ ಕೆಲಸಕ್ಕೆ ನಾವು ಕೈ ಹಾಕಿದ್ದೀವಿ. ಇಲ್ಲಿ ಅರಣ್ಯ ಇಲಾಖೆ ಸೇರಿರ್ತಕ್ಕಂಥ ಜಾಗ ಆದ್ರಿಂದ ಕೆಲವು ಸಮಸ್ಯೆಗಳು ನಮ್ಮನ್ನು ಎದುರಾಗ್ತವೆ. ಅದನ್ನು ಕಾನೂನು ಮುಖಾಂತರ ಹೋರಾಟ ಮಾಡಿ ಇಲ್ಲಿರ್ತಕ್ಕಂಥ ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡಬೇಕು ಅಂತೇಳಿ ನಾವೆಲ್ಲರೂ ಕೂಡ ಶ್ರಮ ಹಾಕ್ತಾ ಇದ್ದೀವಿ. ಅದು ಪ್ರತಿಫಲವಾಗಿ ಇವತ್ತು 3 ದಿನ, ಇವತ್ತು ಮತ್ತು ನಾಳೆ ನಾಡಿದ್ದು 3 ದಿನನೂ ಕೂಡ ಈ ಕ್ಷೇತ್ರದಲ್ಲಿ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತೈತೆ. ಮತ್ತು ಸೋಮವಾರ ಸುಮಾರು ಒಂದು 5,000 ಜನ ಮಾಲಾಧಾರಿಗಳು ಪಾದಯಾತ್ರೆ ಬರೋ ಮುಖಾಂತರ ಸುಮಾರು 4 ಡಿಸ್ಟಿಕ್ಕಿಂದ ಎಲ್ಲರೂ ಕೂಡ ಬಂದು ಅವರವರು ಕ್ಷೇತ್ರದಿಂದ, ನೆಲಮಂಗಲದಿಂದ, ದೊಡ್ಡಬಳ್ಳಾಪುರದಿಂದ, ಮತ್ತು ತುಮಕೂರು ಗ್ರಾಮಾಂತರದಿಂದ, ಚಿಕ್ಕಬಳ್ಳಾಪುರದಿಂದ, ಮಾಗಡಿಯಿಂದ ಎಲ್ಲರ ಕಡೆಯಿಂದನೂ ಕೂಡ ಸುಮಾರು ಜನ ಮಾಲಾಧಾರಿಗಳು ಬರ್ತವೆ. ಅವರೆಲ್ಲರೂ ಕೂಡ ಪಾದಯಾತ್ರೆ ಬರೋದು, ಅವ್ರನ್ನೆಲ್ಲರೂ ಕೂಡ ಸ್ವಾಗತ ಮಾಡಲಿಕ್ಕೆ ನಾವೆಲ್ಲರೂ ಸಜ್ಜಾಗಿದ್ದೀವಿ. ಸಿದ್ದೇಶ್ವರ ಸೇವಾ ಟ್ರಸ್ಟಿಂದ ಅವ್ರು ಯಾವ ರೀತಿ ಊಟೋಪಚಾರಗಳನ್ನು ಕೊಡಬೇಕು, ಇಲ್ಲಿ ಬರ್ತಕ್ಕಂಥ ಜನಗಳನ್ನ ಯಾವ ರೀತಿ ಸೌಜನ್ಯತೆ ಕಳಿಸ್ಕೊಡ್ಬೇಕು ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಪ್ರಯತ್ನ ಮಾಡ್ತಾ ಇದ್ದೀವಿ. ಆದ ಕಾರಣ ಇಲ್ಲಿ ಬರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಆ ಶ್ರೀ ಹನುಮ ಮತ್ತು ಅಲ್ಲಿರ್ತಕ್ಕಂಥ ದೇವರ ಆಶೀರ್ವಾದ ಸಿಗಲಿ, ಎಲ್ಲರೂ ಕೂಡ ಒಳ್ಳೇದಾಗಲಿ. ಎಲ್ಲರೂ ಕೈ ಜೋಡಿಸಿ ಮತ್ತೊಮ್ಮೆ ಮನವಿ ಮಾಡ್ತೀನಿ. ಈಗ ಇಂಥ ಒಂದು ಪುಣ್ಯಕ್ಷೇತ್ರದಲ್ಲಿ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮನ ಯಾರೂ ಮಿಸ್ ಮಾಡ್ಕೊಬಾರ್ದು. ನೀವೆಲ್ಲರೂ ಕೂಡ ಬಂದು ವೀಕ್ಷಣೆ ಮಾಡಿ, ಎಲ್ಲರೂ ಕೂಡ ಒಳ್ಳೇದಾಗ್ಲಿ ಅಂತಕ್ಕಂಥದ್ದನ್ನ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಅಂತೇಳಿ ನಿಮ್ಮೆಲ್ಲರಲ್ಲೂ ಕೂಡ ನಾನು ಮನವಿ ಮಾಡ್ತೀನಿ.